ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಈ ಒಂದು 6 ಜನ ಇದ್ದಾರಲ್ಲ, ಪ್ರತಿಯೊಬ್ಬರು ಕೂಡ ಈ ವಾರ ನಾಮಿನೇಟ್ ಆಗಿದ್ದಾರೆ. ಜೊತೆಗೆ ಪ್ರತಿಯೊಬ್ಬರಿಗೂ ಕೂಡ ವೋಟ್ಸ್ಗಳ ಅವಶ್ಯಕತೆ ಇದೆ. ಅದರಲ್ಲಿ ಹೆಚ್ಚಿನ ವೋಟ್ಸ್ಗಳು Sangeetha ಅವರಿಗೆ, ಪ್ರತಾಪ್ ಅವರಿಗೆ, ವಿನಯ್ ಅವ್ರಿಗೂ ಕೂಡ ಬೀಳ್ತಾ ಇದೆ. ಡ್ರೋನ್ ಪ್ರತಾಪ್ ಅವರೊಂದು ವೋಟಿಂಗ್ ರಿಸಲ್ಟ್ ನೆಕ್ಸ್ಟ್ ಲೆವೆಲ್ ಕಾಣಿಸ್ತಾ ಇದೆ. ಯಾಕೆಂದ್ರೆ ಪ್ರತಿಯೊಬ್ಬರು ಕೂಡ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಪ್ರತಾಪ್ ಏನೇ ಮಾಡಿರ್ಬೋದು ಮನೆಯ ಹೊರಗಡೆ, ಆದ್ರೆ ಒಳಗಡೆ ಅವರ ಒಂದು ಆಟ ಚೆನ್ನಾಗಿದೆ ಅಂತ ಪ್ರತಿಯೊಬ್ಬರು ಕೂಡ ಪ್ರತಾಪ್ ಅವರನ್ನ ಸ್ವೀಕರಿಸಿದ್ದು ಮೇಲೆ ಎದ್ದು ನಿಲ್ಲಿಸಿದ್ದಾರೆ. ಸೊ ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಿದ್ದಾರೆ. ಜೊತೆಗೆ ಇನ್ನ ಒಂದು 2-3 ದಿನಗಳು ಬಾಕಿ ಅಷ್ಟೇನೆ. ಶನಿವಾರ ಕಂಪ್ಲೀಟ್ ಆಗಿ ಒಂದು ವೋಟಿಂಗ್ ಕಂಪ್ಲೀಟ್ ಆಗಿ ಕ್ಲೋಸ್ ಆಗುತ್ತೆ. ಸೊ ಜಾಸ್ತಿ ವೋಟ್ಸ್ಗಳು ಪ್ರತಾಪ್ ಅವರಿಗೆ ಸಿಗುವಂತ ಚಾನ್ಸಸ್ ಇದೆ. ಜೊತೆಗೆ ಒಂದು ಲೇಡಿ ಕಂಟೆಸ್ಟೆಂಟ್ ಆಗಿ ಉಳಿದುಕೊಂಡಿರುವಂತಹ Sangeetha ಅವ್ರಿಗೂ ಕೂಡ ಸಿಗುವಂತ ಚಾನ್ಸಸ್ ಇದೆ. ಯಾಕೆಂದ್ರೆ ಅವರು ಕೂಡ ಅದ್ಭುತವಾಗಿ ಚೆನ್ನಾಗಿ ಕೂಡ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಿದ್ದಾರೆ. ವಿನಯ್ ಅವರು ಕೂಡ ಅಷ್ಟೇ, ಎಲ್ಲ ಪೊಟೆನ್ಶಿಯಲ್ ಇದೆ. ಪ್ರತಾಪ್ ಅವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ವೋಟ್ಸ್ ಸಿಕ್ಕಾಪಟ್ಟೆ ಜನ ಮಾಡ್ತಿದ್ದಾರೆ. ಏನಕ್ಕೆ ಮಾಡ್ತಿದ್ದಾರೆ ಅಂದ್ರೆ ಅವರ ಒಂದು ವ್ಯಕ್ತಿತ್ವ ಆಗಿರ್ಬೋದು, ಅವರ ಒಂದು ನಿಜವಾದ ನೇಚರ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಆಗ್ತಿದೆ. ನೋಡ್ಬೇಕು ಏನಾಗುತ್ತೆ. ಪ್ರತಾಪ್ ಅವರು ನಿಜಕ್ಕೂ ಕೂಡ ಟಾಪ್ 3 ಕಂಟೆಸ್ಟೆಂಟ್ ಒಳಗಡೆ ಬರ್ತಾರ. ಸುದೀಪ್ ಸರ್ ಪಕ್ಕದಲ್ಲಿ ಡ್ರೋನ್ ಪ್ರತಾಪ್ ಅವ್ರು ನಿಂತ್ಕೋತಾರ. ಫಸ್ಟ್ ಅಥವಾ ಸೆಕೆಂಡ್ ಬರ್ತಾರೆ ಅನ್ನುವಂಥ ಕುತೂಹಲ ಜಾಸ್ತಿ ಆಗಿದೆ. ಬಹುಶಃ Sangeetha ಅವರು ಕೂಡ ಫಸ್ಟ್ ಅಥವಾ ಸೆಕೆಂಡ್ ಬರ್ಬೋದು, ಪ್ರತಾಪ್ ಅವರು ಕೂಡ ಬರುವಂತಹ ಸಾಧ್ಯತೆ ಇದೆ, ವಿನಯ್ ಅವರು ಕೂಡ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಬಹಳಷ್ಟು ರೀತಿಯಲ್ಲಿ ಜನರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ತಿಳ್ಕೊಳ್ಳೋಕೆ. ಇನ್ನೇನು ಒಂದು 3-4 ದಿನಗಳು ಅಷ್ಟೇನೆ. ಶನಿವಾರ ಕಂಪ್ಲೀಟ್ ಆಗಿ ಒಂದು ಶನಿವಾರ 11 ಗಂಟೆ ಬೆಳಗ್ಗೆ ವೋಟಿಂಗ್ ಕಂಪ್ಲೀಟ್ ಆಗಿ ಕ್ಲೋಸ್ ಆಗುತ್ತೆ. ಸೊ ಇನ್ನ ಯಾರೆಲ್ಲ ವೋಟ್ ಮಾಡಿಲ್ಲ ಅಂದ್ರೆ ಅವರ ಅವರ ಒಂದು ನೆಚ್ಚಿನ ಸ್ಪರ್ಧೆಗಳಿಗೆ ವೋಟ್ ಹಾಕ್ಬೋದು. ಸೊ ನಿಮಗೆ ಯಾರಿಷ್ಟ ಅವರಿಗೆ ವೋಟ್ ಹಾಕಿ. ಸುಮ್ಮನೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತೆಲ್ಲ ವೋಟ್ ಹಾಕಕ್ಕೆ ಹೋಗ್ಬಿಡಿ. ಸೊ ನಿಮಗೆ ವೈಯಕ್ತಿಕವಾಗಿ ನೀವು ಇಷ್ಟು ದಿವಸಗಳ ಕಾಲ ನೋಡ್ಕೊ ಬಂದಿದ್ದೀರಾ. ಜೊತೆಗೆ ಲಾಸ್ಟ್ ಟೈಮ್ ಒಂದು ವೋಟ್ ಹಾಕುವಂತ ಅವಕಾಶ ಇದೆ. ಸೊ ನಾನು ಕೂಡ ವೋಟ್ ಹಾಕಬೇಕು ಅಂತ ತುಂಬಾ ಜನ ಅಂದ್ಕೊಂಡಿರ್ತೀರಾ. ಸೊ ಅಂತವ್ರು ಅವರ ಒಂದು ಫೇವರೇಟ್ ಕಂಟೆಸ್ಟೆಂಟ್ಗೆ ವೋಟ್ ಹಾಕಿ ಗೆಲ್ಲಿಸುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಒಂದು ಮೊಬೈಲ್ ಮೂಲಕ ಒಂದು 99 ವೋಟ್ಸ್ ಹಾಕ್ಬೋದು. ಜೊತೆಗೆ ಇದಕ್ಕೆ ಯಾವುದೇ ರೀತಿಯ ದುಡ್ಡು ಕಟ್ಟಾಗುತ್ತೆ ಅಂತ ಯಾವುದೇ ರೀತಿಯ ಒಂದು ಗಾಬರಿ ಪಡುವಂತ ಅಗತ್ಯ ಇಲ್ಲ. ಇದು ಫ್ರೀಯಾಗಿ ವೋಟ್ ಹಾಕುವಂತ ಒಂದು ಅವಕಾಶ ಕೊಟ್ಟಿದ್ದಾರೆ ಒಂದು ಮೊಬೈಲ್ ಮೂಲಕ, ಒಂದು ಆಪ್ ಮೂಲಕ. ಸೊ ಹೀಗಾಗಿ ವೋಟ್ ಹಾಕಿ ಒಂದು ಕಂಟೆಸ್ಟೆಂಟ್ಸ್ ಗಳನ್ನ ಒಂದು ಗೆಲ್ಲಿಸುವಂತ ಚಾನ್ಸಸ್ ಇದೆ. ನೋಡೋಣ, ಒಂದು ಭಾನುವಾರ ಕಂಪ್ಲೀಟ್ ಆಗಿ ಒಂದು ವೋಟಿಂಗ್ ಎಲ್ಲವೂ ಕೂಡ ಮುಕ್ತಾಯವಾಗಿರುತ್ತ ಕಾರಣ ಯಾರು ವಿನ್ನರ್ ಆಗ್ತಾರೆ ಅಂತ ಸುದೀಪ್ ಸರ್ ಅನೌನ್ಸ್ ಮಾಡ್ತಾರೆ. ಬಹಳಷ್ಟು ರೀತಿಯಲ್ಲಿ ಪ್ರೋಗ್ರಾಮ್ಸ್ಗಳು ಬರುತ್ತೆ. ಭಾನುವಾರ 6 ಗಂಟೆಯಿಂದನೇ ಶುರುವಾಗುತ್ತೆ. ಡ್ಯಾನ್ಸ್ ಕಾರ್ಯಕ್ರಮ ಆಗಿರ್ಬೋದು, ಎಲ್ಲವೂ ಕೂಡ ಬರುತ್ತೆ. ಟಿವಿಲೂ ಕೂಡ ನೋಡ್ಬೋದು, ಜೊತೆಗೆ ಜಿಯೋ ಆಪ್ ನಲ್ಲೂ ಕೂಡ ನೋಡ್ಬೋದು. ಸೊ ನಿಮಗೆ ಯಾರು ಫೇವರೇಟ್ ಕಂಟೆಸ್ಟೆಂಟ್ ನೋಡೋದಾದ್ರೆ ಪ್ರತಾಪ್ ಅವರಿಗೆ ನಾನು ಜಾಸ್ತಿ ಬರ್ತಿರೋದು. ಸೊ ಹೀಗಾಗಿ ಒಂದು ವಿಡಿಯೋದಲ್ಲಿ ಕೂಡ ಅದು ಮಾಹಿತಿಯನ್ನು ಕೂಡ ತಿಳಿಸ್ತಾ ಇದ್ದೀನಿ.